ಕಂಟೆಂಟ್ ಕಡೆ ನೀವು ಜಾಸ್ತಿ ಇಲ್ಲಿ ಫೋಕಸ್ ಮಾಡಬೇಕು. ಸ್ವಾಗತ. ಬಟ್ ಈ ಒಂದು ತಂಬೆಲ್ ನೋಡಿದ ತಕ್ಷಣ ನೀವು ಅನ್ಕೋಬಹುದು, ಬಟ್ ನನ್ನ YouTube ಬಿಡ್ತಾ ಇದ್ದೀನ ಏನು ಕತೆ, ಬಟ್ ಅದು ಮೋಟಿವೇಶನ್ ಆದ್ರೂ ತಿಳ್ಕೊಳ್ಳಿ, ಬಟ್ ಏನಾದ್ರು ತಿಳ್ಕೊಳ್ಳಿ. ಬಟ್ ಅದಕ್ಕಿಂತ ಮುಂಚೆ ನೀವೇನಾದ್ರು ಇನ್ನೂ ನಮ್ಮ ಒಂದು YouTube ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಈಗ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಆದರೆ YouTube ನಾನು ಕ್ವಿಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿದ್ರೆ ಇಲ್ಲ, ಬಟ್ ಏನಂತ ಈ ಒಂದು ವಿಡಿಯೋದಲ್ಲಿ ನಾನು ಹೇಳ್ತೀನಿ. ನಾನು December seven two thousand twenty ಒನಲ್ಲಿ YouTube start ಮಾಡಿದ್ದು. ಬಟ್ ಅದೇ ಥರ ಏನಪ್ಪ ಅಂದರೆ ದಿನ ವಿಡಿಯೋ ಹಾಕಿದ್ರು ಕೂಡ ಇಲ್ಲಿ ಅಷ್ಟೊಂದು ವ್ಯೂಸ್ ಯೂಟ್ಯೂಬಲ್ಲಿ ಬರ್ತಾ ಇಲ್ಲ. ಬಟ್ ಹೀಗಾಗಿ ಹೊಸ ಯೂಟ್ಯೂಬರ್ಸ್ ಏನಪ್ಪ ಅಂದರೆ ಇದೀಗ ಸ್ಟಾರ್ಟಿಂಗ್ ಡೇಸಲ್ಲಿ ಕೂಡ ಇದನ್ನು ಅನುಭವಿಸಿರ್ತಾರೆ. ಬಟ್ ನನಗೂ ಈ ಒಂದು ಅನುಭವ ಏನಪ್ಪ ಅಂದರೆ ಇದೀಗ ಆಗಿದೆ. ನಾನು YouTube ಬಂದು ಮೂರು ವರ್ಷದ ಮೇಲಾಯಿತು. ಬಟ್ ಅಲ್ಲಿಂದ ಕೂಡ ನನ್ನ ಚಾನಲ್ ಏನಪ್ಪ ಅಂದರೆ ಇದೀಗ ತೆಗೆದುಕೊಂಡು ಹೋಗಿಲ್ಲ. ಬಟ್ ದಿನ ವಿಡಿಯೋ ಹಾಕಿದ್ರು ಕೂಡ ಅಷ್ಟೊಂದು ಇಲ್ಲಿ ಯೂಸ್ ಬರಲ್ಲ. ಯಾಕಂದ್ರೆ ಒಂದಿಲ್ಲ ಒಂದಿನ ಬರುತ್ತೆ ಅಂತ ನನ್ನ ಹೋಪ್ ಇದೆ. ಬಟ್ ಹೊಸ ಯೂಟ್ಯೂಬರ್ಸ್ ಏನಪ್ಪ ಅಂದರೆ ಈ ಒಂದು ವಿಡಿಯೋ ನೋಡಲೇಬೇಕು. ಯಾಕಂದರೆ ದಿನ ದಿನ ವಿಡಿಯೋ ಹಾಕಿದ್ರು ಕೂಡ ಯೂಸ್ ಬರಲ್ಲ. ಬಟ್ ಕೇಳಿದ್ರೆ ಏನಪ್ಪ ನಮ್ಮ ಹತ್ರ ಟೈಮ್ ಇಲ್ಲ ಅಂತ ಸುಮಾರು ಜನ ಹೇಳ್ತಿದ್ರು. ಬಟ್ ಯೂಟ್ಯೂಬ್ಗೆ ಟೈಮ್ ಕೊಡಲಿಲ್ಲ ಅಂದರೆ ಇಲ್ಲಿ ಯೂಸ್ ಮಾಡೋದು ತುಂಬ ಕಷ್ಟ. ಬಟ್ ಕೆಲವೊಂದಿಷ್ಟು ಜನ ಏನಪ್ಪ ಅಂದರೆ ಇನ್ಸ್ಟಾಗ್ರಾಮ್ದಲ್ಲಿ ಬಟ್ ಫೇಸ್ಬುಕ್ಕಲ್ಲಿ ಆಗಲಿ ಈಗ ಫೇಮಸ್ ಆಗಿ ಇಲ್ಲಿ ಬಂದಿರ್ತಾರೆ. ಬಟ್ ಜನ ಏನಪ್ಪ ಅಂದರೆ ಅವ್ರನ್ನ ಗುರುತು ಹಿಡಿದು ಈಗ ಓ ಇವರು ಇನ್ಸ್ಟಾಗ್ರಾಮಲ್ಲಿ ಇದ್ರು ಅಂತ ಇಲ್ಲಿಗೆ ಬಂದು ಸಬ್ಸ್ಕ್ರೈಬ್ ಆಗ್ತಾರೆ. ಬಟ್ ನಮ್ಮ ಒಂದು ಚಾನಲ್ ಏನಪ್ಪ ಅಂದರೆ ಇಲ್ಲಿ ಏನು ಸಕ್ಸಸ್ ಕೂಡ ಕಂಡಿಲ್ಲ. ಹೀಗಾಗಿ ಈ ಒಂದು ವಿಡಿಯೋದಲ್ಲಿ ಏನು ಹೇಳಕ್ಕೆ ಇಷ್ಟಪಡ್ತೀನಪ್ಪ ಅಂದರೆ, ಬಟ್ ಖಂಡಿತ ಒಂದಿಲ್ಲ ಒಂದಿನ YouTube ನಿಮ್ಮ ಚಾನಲನ್ನು ಪ್ರಮೋಟ್ ಮಾಡೇ ಮಾಡುತ್ತೆ. ಬಟ್ ಅಲ್ಲಿ ತನಕ ಅಂದರೆ ನಿಮಗೆ ಪೇಷನ್ಸ್ ಇಲ್ಲಿ ಬಹಳ ಮುಖ್ಯ. ಬಟ್ ದಿನ ವಿಡಿಯೋ ಹಾಕಿದ್ರು ಕೂಡ ಅಷ್ಟೊಂದು ಯೂಸ್ ಯಾರಿಗೂ ಬರ್ತಾ ಇರೋದಿಲ್ಲ. ಬಟ್ ಸುಮಾರು ಯೂಟ್ಯೂಬರ್ಸ್ಗಳೇನಪ್ಪ ಅಂದರೆ ಇದೀಗ ಯೂಟ್ಯೂಬನ್ನು ಬಿಟ್ಟು ಕೂಡ ಇಲ್ಲಿ ಹೋದ್ರು. ಬಟ್ ಕಾರಣ ಯೂಸ್ ಇಲ್ಲ, ಸಬ್ಸ್ಕ್ರೈಬ್ ಇಲ್ಲ, ಬಟ್ ಲೈಕ್ ಇಲ್ಲ. ಹೀಗಾಗಿ ಎಲ್ಲ ಏನಪ್ಪ ಅಂದರೆ ಇಲ್ಲಿ ಫೇಸ್ ಮಾಡಲೇಬೇಕು. ಕೆಲವೊಂದು ಜನರೇ YouTube ಚಾನಲ್ ಏನಪ್ಪ ಅಂದರೆ ಏನೂ ಇಲ್ಲ ಅಂದ್ರೂ ಕೂಡ ಸಖತ್ತಾಗಿ ವೈರಲ್ ಆಗಿರುತ್ತೆ. ಬಟ್ ಇದೀಗ ನಾವು ಏನು ಹಾಕಿದ್ರು ಕೂಡ ಇಲ್ಲಿ ವೈರಲ್ ಆಗಲ್ಲ ಅಂತ ಸುಮಾರು ಜನ ಕೇಳಿದ್ರು. ಬಟ್ ಅದಕ್ಕೆ ಉತ್ತರ ಏನಪ್ಪ ಅಂದರೆ ಇಲ್ಲಿ ಪೇಷನ್ಸ್. ಬಟ್ ಎಷ್ಟು ಪೇಷನ್ಸ್ ಇಂದ ಇರ್ತೀವೋ ಅಷ್ಟು ಯೂಟ್ಯೂಬಲ್ಲಿ ಏನಪ್ಪ ಅಂದರೆ ವೈರಲ್ ಆಗ ಆಗೋದು. ಬಟ್ ಯೂಟ್ಯೂಬಲ್ಲಿ ಇದೀಗ ಎಂಥ ವಿಡಿಯೋ ವೈರಲ್ ಆಗ್ತಾವಂದ್ರೆ ನೋಡ್ಬೋದು. ಬಟ್ ಅವನಿವನಿಗೆ ಅಂದ, ಇವನಿಗೆ ಅವನಿನಂದ, ಬಟ್ ಇಂಥ ಸುಮಾರು ವಿಡಿಯೋಗಳೇನಪ್ಪ ಅಂದರೆ ಇಲ್ಲಿ ಯೂಟ್ಯೂಬಲ್ಲಿ ವೈರಲ್ ಆಗೋದು. ಬಟ್ ನೀವು ನಿಯತ್ತಾಗಿ ಕಂಟೆಂಟ್ ಮಾಡ್ಕೊಂಡು ಹೋದ್ರೆ ಇಲ್ಲಿ ಯಾವುದೇ ಪ್ರಯೋಜನ ಇಲ್ಲ ಅಂತ ನನಗೂ ಕೂಡ ಇದೀಗ ಸಿಕ್ಕಾಪಟ್ಟೆ ಬೇಜಾರಾಯಿತು. ಯಾಕಂದರೆ ದಿನ ವಿಡಿಯೋ ಅಪ್ಲೋಡ್ ಮಾಡಿದ್ರು ಕೂಡ ನಾವು ಹೇಳ್ಕೊಳ್ಳೋಷ್ಟು ವ್ಯೂಸ್ ಕೂಡ ಇಲ್ಲಿ ಬರ್ತಾ ಇಲ್ಲ. ಯಾಕಂತನೂ ಕೂಡ ಗೊತ್ತಿಲ್ಲ. ಬಟ್ YouTube ಅದು ಯಾವಾಗ ಪ್ರಮೋಟ್ ಮಾಡುತ್ತಂತನೂ ಕೂಡ ಇಲ್ಲಿ ಗೊತ್ತಿಲ್ಲ. ಇದು ಏನಪ್ಪ ಅಂದ್ರೆ ಸದ್ಯಕ್ಕೆ ನನ್ನ ಪರಿಸ್ಥಿತಿ ಇದೀಗ ಆಗಿದೆ. ಬಟ್ ನಾನು ಕೂಡ ಸುಮಾರು ಫ್ರೆಂಡ್ಸ್ಗೆ ಇದೀಗ ವಿಡಿಯೋ ಕೂಡ ಶೇರ್ ಮಾಡಿದೆ. ಬಟ್ ಯಾರು ಕೂಡ ಅಷ್ಟೊಂದು ವಿಡಿಯೋ ಕೂಡ ನೋಡ್ತಾ ಇಲ್ಲ. ಬಟ್ ಯಾಕೆಂತನೂ ಕೂಡ ಅದು ಗೊತ್ತಿಲ್ಲ. ಇಲ್ಲಿ ಏನು ಹೇಳೋದಪ್ಪ ಅಂದರೆ ನಿಮಗೂ ಬಟ್ ಒಂದಿಲ್ಲ ಒಂದು ದಿನ YouTube ಏನಪ್ಪ ಅಂದರೆ ನಿಮ್ಮನ್ನು ಕೈ ಹಿಡಿತಾ ಹಿಡಿಯುತ್ತೆ. ಬಟ್ ನಂಬಿಕೆ ಏನಪ್ಪ ಅಂದರೆ ಇಲ್ಲಿ ಇರಬೇಕು. ಬಟ್ ಸುಮಾರು ಜನಪ್ಪ ಸಾಕಷ್ಟು ದುಡ್ಡುಗಳನ್ನು ಖರ್ಚು ಮಾಡಿ ಯೂಟ್ಯೂಬ್ಗೆ ಬಂದಿರ್ತಾರೆ. ಬಟ್ ಸ್ಟಾರ್ಟಿಂಗ್ ಡೇಸ್ ಏನಪ್ಪ ಅಂದರೆ ಯಾರು ಕೂಡ ದುಡ್ಡು ಖರ್ಚು ಮಾಡೋಕ್ಕೆ ಹೋಗಬೇಡಿ. ಯಾಕಂದರೆ YouTube ಏನಪ್ಪ ಅಂದರೆ ಅಷ್ಟೊಂದು ನಂಬಿಕೆ ಇಟ್ಟು ಮಾಡಬೇಡ ಅಂತ ನಾನು ಹೇಳೋದು. ಬಟ್ ನಂಬಿಕೆ ಇಡಿ, ಬಟ್ ಅದು ಅತಿ ಆಗಬಾರ್ದು. ಅತಿ ಆದರೂ ಯಾವುದೂ ಕೂಡ ವಿಷಯ ಅಲ್ಲ. ಈಗ ಏನಪ್ಪ ಅಂದರೆ ಯೂಟ್ಯೂಬಲ್ಲಿ ಬರಬೇಕಾದ್ರೆ ನೀವು ಸ್ಟಾರ್ಟಿಂಗ್ ಡೇಸಲ್ಲಿ ಸ್ವಲ್ಪ ಹುಷಾರಾಗಿಯೇ ಇರಬೇಕು. ಇದು ಏನಪ್ಪ ಅಂದರೆ ನನ್ನ ಒಂದು ಸಲಹೆ. ಬಟ್ ಮುಂದೆ ಏನಪ್ಪ ಅಂದರೆ ಈಗ ಆಡಿಯನ್ಸ್ ರೀಚ್ ಮೇಲೆ ಕೂಡ ಇದು ಹೋಗುತ್ತೆ. ಬಟ್ ಯಾವ ಥರ ನೋಡ್ತಾರೆ, ಬಟ್ YouTube ಸಜೆಸ್ಟ್ ವಿಡಿಯೋ ಕೂಡ ಅವರಿಗೆ ಮಾಡಬೇಕು. ವೆಬ್ ಬ್ರೌಸರ್ ಆಗಲಿ, ಇನ್ನು ಸಜೆಸ್ಟ್ ವಿಡಿಯೋ ಆಗಲಿ, YouTube ರೆಕಮೆಂಡ್ ಮಾಡಿದ್ರೆ ಅಲ್ಲಿಂದ ನಮ್ಮ ಚಾನಲ್ ಗ್ರೋ ಆಗುತ್ತೆ. ಬಟ್ ಸುಮಾರು ಟೈಮಿಂಗ್ ಕೂಡ ಇಲ್ಲಿ ತೆಗೆದುಕೊಳ್ಳುತ್ತೆ ಅಂತ ಹೇಳ್ಬೋದು. ಅಂದರೆ ಕೆಲವೊಬ್ಬರು ವಿಡಿಯೋ ಏನಪ್ಪ ಅಂದರೆ ಒನ್ ಮಂತ್ ಟೂ ಮಂತಲ್ಲಿ ಕೂಡ ವೈರಲ್ ಆಗ್ಬೋದು. ಬಟ್ ಕೆಲವೊಂದು ವಿಡಿಯೋ ಏನಪ್ಪ ಅಂದರೆ ಇದೀಗ ಏನು ಜಿಗಿತಾಡಿದ್ರು ಕೂಡ ಇಲ್ಲಿ ಆಗಲ್ಲ. ಯಾಕಂದರೆ ಸುಮಾರು ಟೈಮಿಂಗ್ಗಳು ಕೂಡ ತೆಗೆದುಕೊಳ್ಳುತ್ತೆ. ಬಟ್ ಎಲ್ಲರೂ ವಿಡಿಯೋ ಪ್ರಮೋಟ್ ಮಾಡುತ್ತಂತ YouTube ನಾನು ಹೇಳೋದಿಲ್ಲ. ಯಾಕಂದರೆ ಇಲ್ಲಿ ಪ್ರಮೋಟ್ ಮಾಡೋಕ್ಕೆ ತುಂಬ ಟೈಮ್ ಬೇಕು. ಬಟ್ ನಮ್ಮ ಕಂಟೆಂಟ್ ಮೇಲೆ ಕೂಡ ಅದು ಇಲ್ಲಿ ವೈರಲ್ ಆಗುತ್ತೆ. ಬಟ್ ಈ ಒಂದು ವಿಡಿಯೋದಲ್ಲಿ ಏನಪ್ಪ ಅಂದರೆ ಯಾರು ಕೂಡ ಹೋಪ್ ಕಳೆದುಕೊಳ್ಬೇಡಿ. ಯಾಕಂದರೆ YouTube ನಿಮ್ಮ ವಿಡಿಯೋ ಒಂದಲ್ಲ ಒಂದನ್ನ ಪ್ರಮೋಟ್ ಮಾಡುತ್ತೆ. ಬಟ್ ಈ ಒಂದು ಕನ್ನಡ ಕಂದಮ್ಮನ್ನ ಬೆಳೆಸಿ ಅಂತ ಹೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. Thank you.